ಸಜ್ಜಲಗುಡ್ಡದ ಶರಣಮ್ಮ ಗೊತ್ತನೆ? ಪರದನ ಮುಟ್ಟಿದ್ರೆ ಏನಾಕತ್ತನ? ಸಜ್ಜಲಗುಡ್ಡದ ಶರಣಮ್ಮ ಬಹಳ ದೊಡ್ಡ ವ್ಯಕ್ತಿ. ಎಂತಹ ಶರಣೆ ಅಂದ್ರೆ ಜೀವ ಹೋದರೂ ಕೂಡ ಲಿಂಗ ಪೂಜೆ ಬಿಡಲಿಲ್ಲ, ಕೈ ನಡಗಿದ್ರು ಕೂಡ ಕೈಯಾಗ ಲಿಂಗ ಇಟ್ಟರೆ ಕೈ ನಡಗ್ತಿದ್ದಿಲ್ಲಂತ. ತ್ರಿಕಾಲ ಪೂಜಾ ನಿಷ್ಠಳಾಗಿ ಈ ನಾಡಿಗೆ ಲಿಂಗವಂತರು ಹೆಂಗೆ ಇರಬೇಕು, ಲಿಂಗ ಪೂಜಾ ಹೆಂಗೆ ಮಾಡ್ಕೋಬೇಕು, ಒಬ್ಬ ಹೆಣ್ಣು ಮನಸ್ಸು ಮಾಡಿದ್ರೆ ಶರಣೆ ಆಗಬಹುದು, ಈ ನಾಡಿಗೆ ಮಹತ್ವವಾಗಿರುವಂತಹ ಸಂದೇಶವನ್ನು ಕೊಡಬಹುದು ಅನ್ನಕ ಸಜ್ಜಲಗುಡ್ಡದ ಶರಣಮ್ಮ ಇದೀಗ ಇದ್ರಂತ. ಭಕ್ತರೆಲ್ಲ ಬಂದು ನೋಡ್ರಪ್ಪ, ಅವರ ಈ ದುಡ್ಡು ಏನದಾವಲ್ಲ ಇವನ ಒಂದಿಷ್ಟು ಮಠ ಕಟ್ಟಕ್ಕೆ ಉಪಯೋಗಿಸುನ್ರಿ ಅಂತೇಳಿ ಒಬ್ಬನ ಒಬ್ಬನ ಸೇವಾ ಮರಿನ ಇಟ್ಕೊಂಡ್ರಂತ, ಮಠದ ಮ್ಯಾನೇಜರ್ ಆದಂತ. ಶರಣಮ್ಮನವರು ಎಷ್ಟು ಬಸವ ಪ್ರೇಮಿಗಳಾಗಿದ್ರಂದ್ರೆ ದುಡ್ಡು ಎನಿಸ್ಬೇಕಾದ್ರೆ ನೀವೆಲ್ಲ ಹೆಂಗೆ ಅನಿಸ್ತೀರಿ, ಒಂದು ಎರಡು ಮೂರು ನಾಲ್ಕು ಅಂತೇಳಿ. ಆದ್ರೆ ಹಂಗಲ್ಲ, ಶರಣಮ್ಮವ್ರು ಎನಿಸ್ಬೇಕಾದ್ರೆ ಬಸವ ಒಂದು, ಬಸವ ಎರಡು, ಬಸವ ಮೂರು, ಬಸವ ನಾಲ್ಕು, ಬಸವ ಐದು ಅಂತೇಳಿ ಹಿಂಗೆ ಎನಿಸ್ತಿದ್ರಂತ. ನೀವು ಬಡ ಬಡ ಹಂಗೆ ಎನಿಸಿ ಬಿಡ್ತೀರಿ, ಬಂದಿದ್ದು ಸಿಕ್ಕರೆ ಸಾಕನವ್ರು. ನೋಡ್ರಿ ಎಷ್ಟು ಭಕ್ತಿ ಇರ್ಬೋದು. ಹಿಂಗ ಬಂದಿರುವಂತಹ ಕಾಣಿಕೆಯನ್ನ ತೆಗೆದಿಡ್ತಿದ್ರಂತ. ಬಹಳ ಚಂದ ಇಟ್ಟ ಮಠ ಕಟ್ಟಬೇಕಂತೇಳಿ ಒಬ್ಬ ಮ್ಯಾನೇಜರ್ನ ಇಟ್ಕೊಂಡ್ರು. ಮ್ಯಾನೇಜರ್ ಸಜ್ಜಲಗುಡ್ಡದ ಶರಣಮ್ಮನವರಿಗೆ ಗೊತ್ತಾಗ್ಲಾರ್ದಂಗೆ ಏನು ಮಾಡಾಕತ್ತಂದ್ರೆ ತಾ ಮಠ ಕಟ್ಟೋದು ಬಿಟ್ಟು ತನ್ನ ಮನಿ ಕಟ್ಟಿಸ್ಕೊಳಕತ್ತ. ಮಠ ಕಟ್ಟೋದು ಬಿಟ್ಟು ಮನಿ ಕಟ್ಟಿಸ್ಕೊಳಕತ್ತ. ಇದು ಮನಿ ಕಟ್ಟಿಸಿದ, ಬಹಳ ಚಂದ ಆತು. ಇಡೀ ಊರ್ ಜನ ಬಂದ್ರಂತ. ಇಡೀ ಊರ್ ಜನ ಬಂದು ಕೇಳಿದ್ರಂತ, ಅಮ್ಮಾರ ಅಮ್ಮಾರ ನಿಮಗ ದುಡ್ಡು ಕೊಟ್ಟೆವು, ನಾವು ಕಾಣಿಕೆ ಕೊಟ್ಟೆವು ಮಠ ಕಟ್ಟಕ್ಕಂಥೇಳಿ, ಆದ್ರೆ ಮ್ಯಾನೇಜರ್ ಏನು ಮಾಡ್ಯಾನ, ಇದ ದುಡ್ಡು ತಗೊಂಡೋಗಿ ತಾ ಮನಿ ಕಟ್ಟಿಸ್ಕೊಳಕತ್ತಾನ. ಹೋಲ್ ಬಿಡು, ಮನಿ ಶಾಂತಿಯಾಗೆಲ್ಲ ಗೊತ್ತಾಕತ್, ಸುಮ್ಮನೆ ಇರು ಅಂತಂದು. ಒಟ್ಟ ಏನು ಹಾಕೊಂಡ್ರು ತಲೆ ಹಾಕೋತಿದ್ದಿಲ್ಲ. ದುಡ್ಡಿನ ಬಗ್ಗೆ ಅವರಿಗೆ ಪರಿಜ್ಞಾನ ಇರಲಿಲ್ಲ, ಬೇಕಾಗಿದ್ದಿಲ್ಲ. ಒಂದು ಶಿವಪೂಜೆ, ಶಿವ ಅನುಷ್ಠಾನ ಇವಾದ್ರೆ ಸಾಕಾಗಿತ್ತು. ಹಿಂಗ ಆತು ಮ್ಯಾನೇಜರ್ ಏನು ಮಾಡಿದಪ್ಪ ಅಂತಂದ್ರೆ, ಶರಣಮ್ಮನವ್ರನ್ನ ನೀವು ನಮ್ಮ ಮನೆ ಓಪನಿಂಗಿಗೆ ಬರ್ಬೇಕು ನೋಡ್ರಪ್ಪ ಅಂತ, ನೀವು ನಮ್ಮ ಮನೆಗೆ ಓಪನಿಂಗಿಗೆ ಬರ್ಬೇಕು ನೋಡು ಅಂತ, ಬರ್ಬೇಕು ನೋಡು ಅಂದಾಗ ಆಯಿತು ಅಂತೇಳಿ ಅಮ್ಮವ್ರ ಮನೆಗೆ ಹೋಗಾಕ, ಅಮ್ಮವ್ರ ಮನೆಗೆ ಹೋಗಾಕನ ಅವ ಏನು ದುಡ್ಡು ತಗೊಂಡು ಮನೆ ಕಟ್ಟಿದ ಮ್ಯಾನೇಜರ್ ಇದ್ದಲ್ಲ, ಅದ ಮನಿಯೊಳಗನ ರಕ್ತಾಕಾರ ಓಪನಿಂಗ್ ದಿವಸನ ಸತ್ತು ಹೋದ. ಓಪನಿಂಗ್ ದಿವಸನ ಸತ್ತೋದ. ಮುಂದೆ ಎರಡು ಮೂರು ವರ್ಷಕ್ಕೆ ಎರಡು ಮೂರು ವರ್ಷಕ್ಕೆ ಮಠದಾಗ ಒಂದು ನಾಯಿ ಬಂತಂತ. ಮೈ ತುಂಬ ರೋಗ ಬರೋದು, ಮಠದಾಗ ಕುಂಡ್ರದು. ಈ ರೋಗದಿಂದ ಮತ್ತೆ ಇಲ್ಲಿ ಸುತ್ತಲೂ ಪ್ರಕೃತಿಗೆ ಹಾಳಾಕತ್ತಂತೇಳಿ ದಿವಸ ಊರು ಜನ ಬಡಿತಿದ್ರಂತ. ದಿವಸ ಊರು ಜನ ಬಡಿತಿದ್ರಂತ. ಬಡದ್ರ ಮತ್ತೆ ಹೋಗ್ತಿತ್ತು, ಮತ್ತೆ ಹೊಳ್ಳಿ ಬಂದು ಅಲ್ಲೇ ಕುಂಡಿರ್ತಿತ್ತು. ಒಂದು ದಿನ ಆತು, ಎರಡು ದಿನ, ಒಂದು ವರ್ಷ ಬಡದ್ರು ಹೊಳ್ಳಿ ಅಲ್ಲೇ ಬರ್ತಿತ್ತಂತ. ಅಮ್ಮವ್ರು ಕೇಳಿದಂತ, ಯವ್ವ, ಇದನ್ನ ನೋಡಿದ್ರೆ ಪಾಪ ಅನ್ಸುತ್ತೆ, ಇದನ್ನ ನೋಡಿದ್ರೆ ಪಾಪ ಅನ್ಸುತ್ತ. ಈ ನಾಯಿ ರೋಗ ಹತ್ತೈತಿ, ಇಲ್ಲಿ ಯಾರಿಗಾರ ರೋಗ ಹಚ್ಚೈತೆ ಅಂತೇಳಿ ನಾವು ಬಡದು ಹೊರಗೆ ಹಾಕ್ತೇವೆ, ಹೊಳ್ಳಿ ಇಲ್ಲೇ ಬರ್ತೇವೆ. ಇದು ಏನಾಗಿತ್ತು ಹೇಳಿ ಹಿಂದಿನ ಜನ್ಮದಾಗ ನಿನಗೇನು ಗೊತ್ತಾಗಿರ್ತದಲ್ಲ, ಇದು ಏನಾಗಿತ್ತು ಹೇಳು ಅಂದಾಗ, ತಮ್ಮ ಈ ಮಠದ ಮ್ಯಾನೇಜರು ಅವ ಆದ ಜನ್ಮದಾಗ ದುಡ್ಡು ತಿಂದ, ರಕ್ತಾಕಾರ ಸತ್ತ, ಮತ್ತೆ ಹೊಳ್ಳಿ ಋಣ ತೀರಿಸ್ಬೇಕಂತೇಳಿ ಮಠ ಕಾಯಕ್ಕೆ ಬಂದಾನ, ಏನು ಮಾಡೋದು ಅವನು ಪಾಪ ಅಂದ. ಯವ್ವ ಏನು ಮಾಡಬೇಕಪ್ಪ? ಯಪ್ಪ ನಿನಗ ಗೊತ್ತೈತಲ್ಲ, ಸುಮ್ಮನೆ ಅದನ್ನು ಬಿಟ್ಟು ಬಿಡಲ್ಲ, ತಡಿ, ಅದ್ರ ಜೀವನ ಇರು ಮಠ ಇರ್ತದ ಅಂತ, ಜೀವನ ಇರು ಮಠ ಇರ್ತದಂತೆ. ಮತ್ತೆ ಒಂದು ವರ್ಷ ಆದ್ಮೇಲೆ ಹಿಂಗ ಬಡಿತಿದ್ರು, ಹೊರಗೆ ಹಾಕ್ತಿದ್ರು. ಆದ್ರೆ ಕೊನೆಗೊಂದು ದಿವಸ ಬಂದ ಆ ನಾಯಿ ಅಮ್ಮವ್ರ ಪಾದ ಮುಟ್ಟಿದ ಮೇಲೆ ಇನ್ನು ಇವತ್ತಿನಿಂದ ನೀ ಮುಕ್ತಿ ಆಗಂತೇಳಿ ತಲೆ ಮ್ಯಾಗ ಕೈ ಇಟ್ರಂತ. ಅವತ್ತದ ಲಿಂಗೈಕ್ಯ ಆತಂತ. ಪರದನ ಅಂದ್ರೆ ಇನ್ನೊಬ್ಬರು ದುಡ್ಡನ್ನ ಇನ್ನೊಬ್ಬರು ದುಡ್ಡನ್ನ ಮುಟ್ಟುವುದರಿಂದ, ಇನ್ನೊಬ್ಬರು ದುಡ್ಡನ್ನು ತೆಗೆದುಕೊಳ್ಳೋದ್ರಿಂದ ಇಷ್ಟೆಲ್ಲ ಹಾನಿ ಆಗ್ತದೆ. ಇನ್ನೊಬ್ಬರು ದುಡ್ಡನ್ನು ನಾವು ಮುಟ್ಟಬಾರ್ದು. ಪ್ರಾಮಾಣಿಕವಾಗಿ ಬದುಕಬೇಕ್ರಿ, ಛಲ ಇರಬೇಕು, ಛಲ ಇರಬೇಕು, ಇರುವಿಯಷ್ಟು ಛಲ ಇರಬೇಕು. ಇರುವಿಗೆ ಒಂದು ಗಿಡ ಹತ್ತಾಕತ್ತಿತ್ತಂತ, ಒಂದು ಗಿಡ ಹತ್ತಾಕತ್ತಿತ್ತು. ಆ ಗಿಡ ಹತ್ತುವುದನ್ನು ಒಬ್ಬ ಮಹಾತ್ಮರು ನೋಡಿದ್ರಂತ. ಅಲ್ಲ, ಇದು ಗಿಡಾರ ಐವತ್ತು ಫೂಟ್ ಐತಿ, ನೀರ ಇಟ್ಟದಿ, ಹೆಂಗೆ ಹತ್ತಿ ನೀನು? ಮ್ಯಾಗ ಹತ್ತಿ ಕೆಳಗೆ ಬೀಳ್ತಿ, ಮ್ಯಾಗ ಹತ್ತಿ ಕೆಳಗೆ ಬೀಳ್ತಿ, ಹಿಂಗ್ಯಾಕ? ನೋಡ್ರಿ, ಮ್ಯಾಗ ಹಣ್ಣು ಐತಿ, ತುತ್ತು ತುದಿಗೆ ಹಣ್ಣು ಐತಿ. ನನಗೆ ಹೊಟ್ಟೆ ತುಂಬಬೇಕಂದ್ರೆ ನಾ ಗಿಡ ಹತ್ತಬೇಕು. ಅದು ಏನಾರಲ್ಲಿ ಹತ್ತಲ್ಲ, ಸಾವಿರ ಸಲ ಬಿದ್ದರೂ ನಾ ಗಿಡ ಹತ್ತೀನಿ ಅಂತದ. ನೋಡು ನಳತ್ತೇಳಿ ನಾನು ಇಲ್ಲೇ ನಿಂದಿರ್ತೀನಿ ಅಂತ ನಿಂತರು. ಕಡಿಗೂ ಹದಿನೈದು ಸಲ ಬಿದ್ದಿರುವಂಥ ಇರುವಿ ಹದಿನಾರನೇ ಸಲಕ್ಕೆ ಮ್ಯಾಗ ಹತ್ತಿ ಹಣ್ಣು ತಿಂದ ಬಂತಂತ. ಇರುವಿ ಎಷ್ಟು ಛಲ ಬೇಕು, ನಾ ಏನಾರ ಮಾಡೇ ತೀರ್ತೀನಿ ಅನ್ನುವಂತಹ ಛಲ ಇರಬೇಕು. ಅಂದಾಗನ ನಾವು ಏನಾರ ಮಾಡಕ್ಕೆ ಸಾಧ್ಯ. ಅಲ್ಲಂದ್ರೆ ಮತ್ತು ಕಳ್ಳತನ ಮಾಡೋದಲ್ಲ, ಛಲ ಅನ್ನೋದು ಕಳ್ಳತನ ಮಾಡೋದಲ್ಲ, ಸುಳ್ಳು ಹೇಳೋದ್ರಾಗ ಛಲ ಮಾಡೋದಲ್ಲ. ಛಲ ಇರಬೇಕು, ಸತ್ಯದಿಂದ ನಡೆಯುವ ಸಲುವಾಗಿ ಛಲ ಇರಬೇಕು. ಯಾರೋ ಒಬ್ಬ ಸಂತ, ಡಯೋಜನ್ ಅನ್ನುವಂತಹ ಮಹಾನ್ ಸಂತ, ಹಗಲತ್ತಿನೊಳಗೆ ಹಗಲತ್ನ್ಯಾಗ ಕಂದಿಲ್ ಹಿಡ್ಕೊಂಡಿದ್ದಾಡಕತ್ತಿದ್ರಂತೆ. ಡಯೋಜನ್ ಅನ್ನುವಂಥ ಮಹಾಸಂತರು ಬ್ಯಾಗ್ ಒಂದು ಕಂಬಳಿ ಹಾಕೊಂಡಿದ್ರು, ಕೆಳಗೊಂದು ಲುಂಗಿ, ಒಂದು ನಾಯಿ, ಒಂದು ಕಂದೀಲು ಇಟ್ಟ ಇತ್ತವ್ರದ್ದು. ಹಿಂಗೆ ಹಿಡ್ಕೊಂಡು ಹೊಂಟಿದ್ರು. ಹೋಗೋ ಹೊತ್ನ್ಯಾಗ ಯಾರೋ ಕೇಳಿದ್ರಂತ, ಅಲ್ರಿ ಕತ್ತಲ್ನ್ಯಾಗ ಕಂದೀಲ್ ಹಿಡ್ಕೊಂಡು ಹೋಗೋರು ನೋಡೇವು ನಾವು, ನೀವೇನು ಹಗಲತ್ನ್ಯಾಗ ಕಂದೀಲ್ ಹಿಡ್ಕೊಂಡು ಹೊಂಟಿರ್ಲ, ಹಗಲತ್ನ್ಯಾಗ ಕಂದೀಲ್ ಹಿಡ್ಕೊಂಡು ಹೊಂಟಿರ್ಲ? ಅವಾಗ ಭಾಳ ಚಂದ ಹೇಳ್ತಾರಂತ, ನೋಡಪ್ಪ ಹಗಲತ್ನ್ಯಾಗ ಯಾಕೆ ಕಂದೀಲ್ ಹಿಡ್ಕೊಂಡು ಹೊಂಟೀನಂದ್ರೆ, ಈ ಜಗತ್ತಿನೊಳಗೆ ಯಾರ ಒಬ್ಬವರ ಪ್ರಾಮಾಣಿಕವಾಗಿ ಸತ್ಯದಿಂದ ನಡೆಯವ ಯಾವರ ಸಿಗ್ತಾನಂತೇಳಿ ನೋಡಾಕತ್ತೀನಿ ನೀ ನಾಯಿ ಹಂಗ ಅಂತಂದ್ರಂತವ್ರು. ನಾಯಿಯಷ್ಟು ನಿಯತ್ತು ಮನುಷ್ಯ ಇಲ್ಲ. ಅದಕ್ಕೆ ನೀವೇನು ಮಾಡಿಬಿಟ್ಟಿರಿ, ನಾಯಿ ಇದೆ ಎಚ್ಚರಿಕೆ ಅಂತ ನಿಮ್ಮ ಮನೆ ಮುಂದೆ ಬೋರ್ಡ್ ಹಾಕೊಂಡ್ಬಿಟ್ಟಿರಿ.
ಒಂದು ಕಡೆ ಸಿಖ್ ಧರ್ಮದ ಗುರುನಾನಕರು ಹೇಳ್ತಾರೆ, ಎಷ್ಟು ಅದ್ಭುತ ಅಂದ್ರೆ, ಸತ್ಯಕ್ಕಿಂತ ಸತ್ಯಕ್ಕಿಂತ ಸತ್ಯವಂತರು, ಸತ್ಯದಿಂದ ನಡೆಯುವಂಥವರು ಸತ್ಯಕ್ಕಿಂತ ಬಹಳ ದೊಡ್ಡವರು ಅಂತ ಹೇಳ್ತಾರೆ. ಎಷ್ಟು ಅದ್ಭುತದ ಮಾತು. ಯಾರು ಸತ್ಯ ಬಹಳ ದೊಡ್ಡದು ಅಂತ ಹೇಳ್ತಾರೆ, ಸತ್ಯದಿಂದ ನಡೆಯುವಂಥವರು ಸತ್ಯಕ್ಕಿಂತನೂ ಬಹಳ ದೊಡ್ಡವರು ಅಂಥೇಳಿ ಗುರುನಾನಕರು ಹೇಳಿದರು. ಹಂಗೆ ನಾವಿಲ್ಲಿ ಅರ್ಥ ಮಾಡ್ಕೋಬೇಕಾಗಿದ್ದಿಷ್ಟ, ಪರಧನವನ್ನು ಮುಟ್ಟಬಾರ್ದು. ಅಥಣಿಯ ಮುರುಗೇಂದ್ರ ಶಿವಯೋಗಿಗಳು ಯಾರ್ದೋ ಮನೆಗೆ ಪೂಜೆಗೆ ಹೋಗಿದ್ರಂತ. ಪೂಜೆಗೆ ಹೋದಾಗ ಅಲ್ಲಿ ಒಬ್ಬ ಬಂಗಾರದ ಕಳಶ ಕೊಟ್ಟಂತ. ಬಂಗಾರದ ಕಳಶ ಕೊಡೋಣ ತಮ್ಮ, ಇದು ನಮಗೆ ಬೇಕಾಗಿಲ್ಲ ಅಂತ, ಇದು ನಮಗೆ ಬೇಕಾಗಿ ಇಲ್ರಿ ಅಪ್ಪವ್ರ ತಗೋರಿ ಇದು ನಾನು ನೋಡಪ್ಪ, ಇದು ಹೊಣ್ಣ, ಇದು ಹೊಲಸ, ಇದನ್ನು ಅಲ್ಲೇ ಇಡು, ಇದು ನಮಗೆ ಅವಶ್ಯಕತೆ ಇಲ್ಲ, ನಮ್ಮದು ಲಿಂಗ ಪೂಜೆ, ನಿನಗೆ ಒಳ್ಳೇದಾಗಬೇಕು, ಲಿಂಗ ಪೂಜೆ ಮಾಡ್ಬೇಕು, ನಮ್ಮ ಪ್ರಸಾದ ತಗೊಳ್ಳೋದು ಇಷ್ಟ ಅಂತ. ಇಲ್ರಿ ತಗೋರಿ. ಎಷ್ಟು ಒತ್ತಾಯ ಮಾಡಿದ್ರು ತಗೊಳ್ಳಿಲ್ಲ. ಅಜ್ಜರ್ ಹಿಂದಿರುವಂಥ ಶಿವಮರಿ ಏನು ಮಾಡಿದಂದ್ರೆ, ಅವ್ರ ಅಜ್ಜರ್ ಹಂಗೆ ಹೇಳ್ತಾರೆ ಕೊಡ್ರಿ ಅಂತೇಳಿ ಇಸ್ಕೊಂಡು ಬಂದಂತ. ಅವ್ರ ಅಜ್ಜರ್ ಹಂಗೆ ಹೇಳ್ತಾರೆ ಕೊಡ್ರಿ ಅಂತೇಳಿ ಇಸ್ಕೊಂಡು ಬಂದಂತ. ಇಸ್ಕೊಂಡು ಬಂದು ಮನ್ಯಾಗ ಇಟ್ಟಾನ. ಅವತ್ತು ರಾತ್ರಿಯಿಂದ ಅಜ್ಜರ್ ಪ್ರಸಾದ ಮಾಡಾಕ್ತೇ ಇರಲಿಲ್ಲ. ಒಂದು ದಿನ ಆತು, ಎರಡು ದಿನ ಆತು, ಮೂರು ದಿವಸ ಆತು, ನಾಲ್ಕನೇ ದಿವಸಕ್ಕೆ ಬಂದು ಭಾಳ ಒತ್ತಾಯ ಮಾಡಿದಂತ ಸೇವಾಮರಿ, ಬುದ್ಧಿ ಯಾಕ್ರಿ ಹಿಂಗೆ ಮಾಡಾಕತ್ತೀರಿ ಅನ್. ತಮ್ಮ ಮಠದಾಗ ಹೊಲಸು ಹೇಸಿಗೆ ತಂದಿಟ್ಟಿ ಹೆಂಗೆ ಊಟ ಮಾಡೋನು ಅಂದ್ರಂತ. ಮಠದಾಗ ಹೇಸಿಗೆ ತಂದಿಟ್ಟಿ ಹೆಂಗೆ ಊಟ ಮಾಡೋನು ಅಂದ್. ಬುದ್ಧಿ ತಪ್ಪಾತ್, ಮೊದಲು ಹೋಗಿ ಆ ಹೇಸಿಗೆ ಕೊಟ್ಟು ಬಾ, ಆಮೇಲೆ ನಾವು ಊಟ ಮಾಡ್ತೀನಿ ಪ್ರಸಾದ ಮಾಡ್ತೀನಿ ಅಂದ್ರಂತ. ನೋಡ್ರಿ ಎಂಥ ಮಾತು, ನೀವು ಅಂತೀರೇನು ಯಾರು? ಎಂಥ ಅದ್ಭುತ. ಆ ಹೇಸಿಗೆ ನಾ ಹೊರಗಿಟ್ಟು ಬಾ, ಅವಾಗ ಇಟ್ಟು ಬಂದ ಮ್ಯಾಗ ಮಠ ತೊಳೆದು ತಾವು ಜಳಕ ಮಾಡ್ಕೊಂಡು ಲಿಂಗ ಪೂಜೆ ಮಾಡ್ಕೊಂಡು ಪ್ರಸಾದ ಮಾಡಿದ್ರಂತ. ಇನ್ನೊಬ್ಬರು ದನ ಅದನ್ನು ನಾನು ದುಡದಿಲ್ಲ ಅಂದ್ರೆ ಅದನ್ನು ಮುಟ್ಟುವುದಿಲ್ಲ ಅನ್ನುವಂತಹ ಭಾವ ಬಂದಾಗ ಅಥಣಿಯ ಮುರುಗೇಂದ್ರ ಶಿವಯೋಗಿಗಳಂತ ಮಹಂತರಾಗಕ್ಕೆ ಸಾಧ್ಯ, ಪುಣ್ಯಾತ್ಮರಾಗಕ್ಕೆ ಸಾಧ್ಯ. ಮುಟ್ಟಬಾರದು. ಗುಂಡ ಲೇಟಾಗಿ ಬಂದಂತ್ರಿ, ಗುಂಡ ಸಾಲಿಗೆ ಲೇಟಾಗಿ ಬಂದಂತ. ಯಾಕೋ ಗುಂಡ ಲೇಟಾಗಿ ಬಂದಿ ಅಂತ ಕೇಳಿದ್ರ ಡಾಕ್ ಯಾರು ಸರ್, ಯಾಕೆ ಲೇಟ್? ಇಲ್ರಿ, ಅಲ್ಲಿ ಬಸ್ ಸ್ಟ್ಯಾಂಡ್ನ್ಯಾಗ ಯಾರ್ದೋ ಹತ್ತು ರೂಪಾಯಿ ನೋಟ್ ಕಳ್ದಿತ್ರಿ ಅಂದ್. ಅಲ್ಲೋ ಹತ್ತು ರೂಪಾಯಿ ನೋಟ್ ಕಳ್ಯಾಕ ನೀ ಲೇಟಾಗಿ ಬರಕ ಏನು ಸಂಬಂಧ? ಇಲ್ರಿ, ಎಲ್ಲರೂ ಹುಡ್ಕಾಕತ್ತಿದ್ರು, ಅವ್ರು ಹುಡ್ಕಾಕತ್ತಾರ, ನೀ ಬರ್ಬೇಕಿಲ್ಲ. ಎಲ್ಲರೂ ಹುಡ್ಕಾಕತ್ತಿದ್ರಿ, ಆ ಹತ್ತರ ನೋಟ್ ಮಡಚಿದ್ದು ನನ್ನ ಕಾಲು ಕೆಳಗಿತ್ರಿ, ಅದಕ್ಕೆ ಅಲ್ಲೇ ನಿಂತಿದ್ದೇನೆ ರೀ, ಅದಕ್ಕೆ ಲೇಟ್ ಆತ್ರಿ ಅಂದಂತ. ಹೆಂಗೆ ಮಾಡೋರದೇ ನಾವು? ಒಟ್ಟ ಯಾವಾಗ ನಾವು ಒಳ್ಳೆಯವ್ರಾಗ್ತೇವಂತಂದ್ರೆ, ನಿಮ್ಮ ಕಡೆ ದುಡಿಯಾಕ ಸಾಧ್ಯ ಇಲ್ಲ ಅಂತಂದ್ರೂ, ನೀವು ಇನ್ನೊಬ್ಬರ ಬಗ್ಗೆ ಕೆಟ್ಟದ್ದು ಬಯಸ್ಲಿಕ್ಕಂತಂದ್ರೂ ಇನ್ನೊಬ್ಬರು ದುಡ್ಡನ್ನು ಮುಟ್ಟಾಕ ಹೋಗ್ಬ್ಯಾಡ್ರಿ. ನಿಮಗೆ ಸಂಬಂಧ ಇಲ್ಲ ಅಂದ್ರೆ ಅದನ್ನು ಮುಟ್ಟಾಕ ಹೋಗ್ಲಾ ಇದ್ರೆ ನೀವು ಶರಣರಾಗಕ್ಕೆ ಸಾಧ್ಯ ಅನ್ನೋದನ್ನು ಹೇಳ್ತಾ, ಏನೂ ಇಲ್ಲ, ಎಲ್ಲ ಒಂದು ದಿವಸ ಏನೂ ಇಲ್ಲ. ನೀವೆಟ್ಟು ಪೂಜೆ ಮಾಡಿರಿ, ಏನೂ ಇಲ್ಲ ಪೂಜೆ ಮಾಡ್ತೀರಿ, ಮನಸ್ಸ ಇರೋದಿಲ್ಲ ಆದರೂ ಪೂಜೆ ಮಾಡ್ತೀರಿ. ಪೂಜೆ ಮಾಡೋದು ಎದಕ್ಕೆ? ಈಗ ಸ್ಟೇಟಸ್ಸಿಗೆ ಹಾಕಾಕ ಪೂಜೆ ಮಾಡೋದಾಗೈತಿ.
ಆನ್ಲೈನಿಗೆ ಹಾಕಾಕ ಪೂಜೆ ಮಾಡೋದಾಗೈತಿ. ಹಿಂಗಾದ್ರೆ ಎಲ್ಲಿ ಪೂಜೆ ಕೇಳಾಕತ್ತಾಳೆ, ಎಷ್ಟು ಚಂದ ಹೇಳಲ್ಲ. ಎಲ್ಲಿ ಪರದನ, ಎಲ್ಲಿ ಪರಸತಿ, ಪರದೈವ ಎಲ್ಲ ಮುಗ್ದ ಹೋತು, ಈಗ ಪೂಜೆನ ಇಲ್ಲಿಗ. ಎಷ್ಟು ಚಂದ ಹೇಳ್ಯಾರ ಅವರು. ಅರ್ಚನೆ ಪೂಜನೆ ನೇಮವಲ್ಲ. ಯಾವುದು ನೇಮ? ನೀವು ಪೂಜೆ ಮಾಡಾಕತ್ತಿರೋದು ನೇಮನ? ನೀ ಇಲ್ಲಾರದ್ರ ಮ್ಯಾಗ ಅದು ಯಾವ ಪೂಜೆ? ಧೂಪ ದೀಪಾರುತಿ ನೇಮವಲ್ಲ. ಎಟ್ಟು ಧೂಪ ಹಚ್ಚಿ ದೀಪ ಬೆಳಗಿದ್ರು ಏರು ಹೊತ್ನ್ಯಾಗ ನೋಡ್ರಿ, ಎಟ್ಟು ಧೂಪ ಹಚ್ಚಿ ದೀಪ ಬೆಳಗಿದ್ರು ಏನು ಉಪಯೋಗ? ನೀನ ಇಲ್ಲ ಅಂದ್ರೆ ನೀ ಏನು ಉಪಯೋಗ? ಮಂತ್ರ ತಂತ್ರ ನೇಮವಲ್ಲ. ಎಟ್ಟು ಮಂತ್ರ ಹೇಳಿದ್ರು ಏನು ಮನಸ್ಸಿನ್ಯಾಗ ಹೊಲಸಿಟ್ಟುಕೊಂಡ್ರೆ ನೋಡ್ರಿ, ಚಲೋ ಹೂಪತ್ರಿ ಏರಿಸ್ಬೇಕಂತೀರಿ, ಚಲೋ ಹೂಪತ್ರಿ ಏರಿಸ್ಬೇಕು. ಎಷ್ಟು ಚಂದ ಐತಿ ಒಂದು ಮಾತು ಕೇಳ್ರಿ ನೀವು. ಬಹುಶಃ ತಿಪ್ಪಿಯೊಳಗೆ ಬೆಳೆದಿರುವಂತಹ ಹೂವು, ತಿಪ್ಪಿಯೊಳಗೆ ಬೆಳೆದಿರುವಂತಹ ಪತ್ರಿ ಪರಮಾತ್ಮನ ಪಾದವನ್ನು ಮುಟ್ಟಬಹುದು, ಪರಮಾತ್ಮನ ಪಾದವನ್ನು ಮುಟ್ಟಬಹುದು. ಆದ್ರೆ ಮನಸ್ಸಿನ್ಯಾಗ ತಿಪ್ಪಿಯಷ್ಟು ಹೊಲಸು ಬುದ್ಧಿ ಇಟ್ಟುಕೊಂಡು ನೀವು ಏರಿಸಿದ್ರೆ ಅದು ಮುಟ್ಟುವುದಿಲ್ಲ, ಅದು ಮುಟ್ಟುವುದಿಲ್ಲ. ಚಪ್ಪಾಳೆ ಹೊಡ್ರಿ ಮತ್ತೆ ಸುಮ್ಮನೆ ಕೂತಿರಲ್ಲ. ಎಷ್ಟು ಚಂದ ಐತಿ. ಅದಕ್ಕೆ ಇಲ್ಲಿ ಹೇಳಾಕತ್ತಾರವರು, ನೀವು ಎಷ್ಟು ಪೂಜೆ ಮಾಡ್ತೀರ ಅನ್ನೋದು ಮುಖ್ಯವಲ್ಲ, ಪೂಜೆಗೆ ನೀವು ಎಷ್ಟು ಮನಸ್ಸು ಕೊಟ್ಟಿರ ಅನ್ನೋದು ಮುಖ್ಯ. ಮತ್ತು ಯಾವುದ್ರಿ ನಿಯಮ? ಮತ್ತು ಪೂಜೆ ಅಲ್ಲಂತೀರಿ ಏನು, ಮತ್ತು ಯಾವುದು ಯಾವುದು ನಿಯಮ ಅಂತ ಪ್ರಶ್ನೆ ಮಾಡಿದಾಗ ಪರಧನ, ಪರಸತಿ, ಪರದೈವ, ಇವು ಮೂರು. ಪರಧನ ಅಂದ ತಕ್ಷಣ ಒಟ್ಟ ಮಂದಿ ದುಡ್ಡಿಗೆ ಆಸೆ ಪಡಂಗಿಲ್ಲ. ಒಟ್ಟ ಮಂದಿ ದುಡ್ಡು, ಇನ್ನೊಬ್ಬರ ದುಡ್ಡು, ನೀ ದುಡಿದ ದುಡ್ಡಿರು ಮಾತ್ರ ನಿನ್ನದು. ಯೇಸು ಕ್ರಿಸ್ತ ಬಹಳ ಅದ್ಭುತ ಮಾತನ್ನು ಹೇಳ್ತಾನೆ ಬೈಬಲ್ ಒಳಗೆ. ಎಷ್ಟು ಚಂದ ಹೇಳ್ತಾನಂದ್ರೆ, ನಿನ್ನ ಮುಖದ ಮ್ಯಾಲೆ ಬೆವರ ಹನಿ ಮುಡು ಮಟನು ನಿನಗ ತಿನ್ನು ಊಟ ಮಾಡು ಅರ್ಹತೆ ನಿನಗಿಲ್ಲ. ನೀ ದುಡಿದು ನಿನ್ನ ಮುಖದ ಮ್ಯಾಲೆ ಬೆವರ ಹನಿ ಬಂದ್ರೆ ಮಾತ್ರ ನಿನಗೆ ಊಟ ಮಾಡುವಂಥ ಅರ್ಹತೆ ಐತಿ ಅಂತೇಳಿ ಯೇಸು ಕ್ರಿಸ್ತ ಹೇಳ್ತಾನೆ. ನಾವು ಎಷ್ಟು ಜನ ಉಣ್ಣಾಕತ್ತೇವು ನಾವು ದುಡ್ಕೊಂಡು? ಶರಣರು ವಚನಗಳು ಅನುಭವ ಅಂದ ತಕ್ಷಣ ನಮಗೆ ಬೇಕು, ನಮಗೆ ಗೊತ್ತಾಗಬೇಕು. ಒಂದು ಶರಣ ತತ್ವ ಅಂದಮೇಲೆ ಸತ್ಯ, ಶುದ್ಧ, ಕಾಯಕ. ಇದ ಯಾವುದು ಶರಣ ತತ್ವ ಅಂದ್ರೆ ಸತ್ಯ, ಶುದ್ಧ, ಕಾಯಕ. ಇದ ಶರಣ ತತ್ವ, ಬೇರೆ ಯಾವುದೂ ಅಲ್ಲ. ಪರದನ, ಇನ್ನೊಬ್ಬರ ದುಡ್ಡು ಅದು ಹೆಂಗರ ಇರಲಿ, ಏನಾರ ಇರಲಿ, ಅದನ್ನು ಮುಟ್ಟಾಕ ಹೋಗಬಾರ್ದು, ಒಟ್ಟ ಮುಟ್ಟಬಾರ್ದು. ಆಸೆ ಮ ಅದರ ಮೇಲೆ ಆಸೆನ ಮಾಡಬಾರ್ದು. ಎಷ್ಟರ ಮಟ್ಟಿಗೆ ಯಾವನು ಶರಣನಾಗಕ್ಕೆ ಸಾಧ್ಯ? ಛಲಬೇಕು ಶರಣಂಗೆ ಪರದನವನೊಲ್ಲೆ ನಂಬ. ಎರಡು ಚಂದ ಐತಿ. ನೀ ಶರಣನಾಗಬೇಕಾಗಿತ್ತು, ನೀನು ಒಬ್ಬ ಮಹಾನ್ ವ್ಯಕ್ತಿಯಾಗಬೇಕಾಗಿತ್ತಂದ್ರೆ ನಿನ್ನೊಳಗೆ ಛಲ ಇರಬೇಕು. ಯಾವ ಛಲ? ಯಾವ ಛಲ? ಈ ಹುಗ್ಗಿ ತಿಂದು ಖಾಲಿ ಮಾಡ್ತೀನಿ ಅನ್ನೋ ಛಲ ಅಲ್ಲ.
ಯಾವ ಛಲ? ಅತಿ ಎಟ್ಟು ಸೀರೆ ಮಾಡಿ ನನ್ನ ರೂಮ್ನ್ಯಾಗ ಇಡ್ತೀನಿ ಅನ್ನೋದಲ್ಲ, ಭಾಳಷ್ಟು ಬಂಗಾರ ತಗೋತೀನಿ ಅನ್ನೋದಲ್ಲ, ಭಾಳಷ್ಟು ಶೂ ತಗೋತೀನಿ ಅನ್ನೋದಲ್ಲ, ಭಾಳಷ್ಟು ಬಟ್ಟೆ ತಗೋತೀನಿ ಅನ್ನೋದಲ್ಲ. ಮತ್ತು ಯಾವ ಛಲ ಇರಬೇಕು? ಇನ್ನೊಬ್ಬರು ದುಡ್ಡನ್ನು ಮುಟ್ಟಬಾರದು, ನಾ ದುಡಿದು ತಿನ್ಬೇಕನ್ನೋ ಛಲ ಇದ್ದವ ಮಾತ್ರ ಶರಣನಾಗಕ್ಕೆ ಸಾಧ್ಯ, ಮಹಂತನಾಗಕ್ಕೆ ಸಾಧ್ಯ. ಛಲ ಬೇಕು, ಪರದನ ಇನ್ನೊಬ್ಬರು ದುಡ್ಡು ಮುಟ್ಟಾಕ ಹೋಗ್ಬಾರ್ದು. ಹೆಂಗ ಮಹಾತ್ಮರು ನಿಯಮ? ಎಟ್ಟು ಪೂಜೆ ಮಾಡಿದ್ರೆ ಅದು ನಿಯಮ ಆಗಕ್ಕೆ ಸಾಧ್ಯನ? ಪೂಜೆ ಮಾಡ್ತಿರ್ತೀರಿ, ಬೇರೆ ಕಡೆ ಇರ್ತದೆ ಚಿಂತೆ. ಇವತ್ತು ಎಟ್ಟು ದುಡಿಬೇಕು ಅನ್ನೋದೇ ಚಿಂತೆ ಇರ್ತದೆ. ಅದು ಅದಾಕತ್ತನ ಅಲ್ಲ. ನೀವು ನಿಯಮ ಅಂದ್ರೆ ಏನ್ರಿ? ಉಪವಾಸ ಮಾಡೋದು. ಎಷ್ಟು ಜನ ಉಪವಾಸ ಮಾಡ್ತೀರಿ ನೀವು? ಉಪವಾಸ ಉಪವಾಸ ಮಾಡಿದ್ರೆ ದೇವ್ರು ಒಲಿತಾನ? ಎಷ್ಟು ಜನ ಊಟ ಬಿಟ್ರಿ ಕೈ ಎತ್ರಿ? ಉಪವಾಸ ಮಾಡಂಗಿಲ್ರಿ ನೀವು ಯಾರು? ಸುಮ್ಮನೆ ಕೈ ಎತ್ರಿ, ಏನಾಗೋದಿಲ್ಲ, ಕೈ ಏನು ಹೋಗೋದಿಲ್ಲ ನಿಮ್ಮ. ಯಾರು ಉಪವಾಸ ಮಾಡೋದಿಲ್ರಿ? ಯಾರು ಕೈ ಕೈ ಎತ್ತಿರುವ ಊಟ ಬಿಡ್ತಿರಲಿಲ್ಲ, ನೀವು ಉಪವಾಸ ಮಾಡಂಗಿಲ್ಲ. ಶನಿವಾರಕ್ಕೊಮ್ಮೆ ಗುರುವಾರಕ್ಕೊಮ್ಮೆ ಬಿಡ್ತಿರಲಿಲ್ಲ. ಒಂದಿಟ್ಟು ಕೈಯಾರ ಎತ್ತರ ಒಂದಿಟ್ಟ, ಸ್ವಲ್ಪ ಏನಾಗೋದಿಲ್ಲ, ಸ್ವಲ್ಪ ಎತ್ತಿರ ಒಂದಿಟ್ಟ. ಎಲ್ಲರೂ ಬಿಡ್ತೀರ, ನನಗೆ ಗೊತ್ತೈತಿ. ಸುಮ್ ಕೈ ಎತ್ತಾಕು ಇಟ್ಟು ಇಟ್ಟು ಇದು ಮಾಡಾಕತ್ತೀರಿ. ಊಟ ಬಿಟ್ಟಿರಿ, ಪರಮಾತ್ಮ ಒಲದಾಳ ನಿಮಗೆ? ಇಲ್ಲ ಇಲ್ಲ. ನೋಡ್ರಿ, ಈಗಿನ ದಿನಮಾನದೊಳಗೆ ನೀವು ಹುಟ್ಟಿ ನಿಮ್ದು ಉಪವಾಸ ಭಾರಿ ಚಂದ ಇರ್ತತ್ ಬಿಡ್ರಿ. ಏಟು ಚಂದ, ಬೆಳಿಗ್ಗೆ ಎದ್ದು ಚಾ ಬಿಸ್ಕೆಟ್ ತಿಂದು ಉಪವಾಸ, ಮಧ್ಯಾಹ್ನ ಆಗನ ಮತ್ತೆ ಉಪವಾಸ ಅಂತೇಳಿ ಸ್ವಲ್ಪ ಚುಮ್ಮರಿ ತಿಂದು ಉಪವಾಸ, ಆಮೇಲೆ ಎರಡೂವರೆ ಮೂರು ಆಗನ ಸ್ವಲ್ಪ ಸಾಬುದಾನಿ ಮಾಡ್ಕೊಂಡು ತಿಂದು ಉಪವಾಸ, ಮತ್ತು ರಾತ್ರಿ ಏ ಉಪವಾಸ ದಿನ ಅನ್ನೋದು ಎರಡು ಬಾಳೆಹಣ್ಣು ತಿಂದು ಉಪವಾಸ, ಮತ್ತು ರಾತ್ರಿ ಮುಗೀತು ಏಕಾದಶಿ ಮುಗೀತಂದು ಗಡತ್ತಾಗ ಹೊಡೆದು ಮಕ್ಕಳದು ಉಪವಾಸ. ಹಿಂಗನ್ರಿ ಉಪವಾಸ. ತಿಳ್ಕೊಳ್ರಿ, ಊಟ ಬಿಟ್ರೆ ಊಟ ಬಿಟ್ರೆ ಪರಮಾತ್ಮ ಒಲಿತಾನನ? ಇಲ್ಲ ಇಲ್ಲ. ನನ್ನ ದಿ ನನ್ನ ಈಗಿನ ದಿನಮಾನದೊಳಗೆ ಊಟ ಬಿಟ್ರೆ ಪರಮಾತ್ಮ ಒಲಿತಾನಿಲ್ಲೋ ಗೊತ್ತಿಲ್ಲ. ಒಂದ ದಿನ ಒಂದ ದಿನ ಟಿ ವಿ ಹಚ್ಚೋದು ಬಿಟ್ಟು, ಒಂದ ದಿನ ಫೋನ್ ಹಿಡ್ಕೊಳ್ಳೋದು ಬಿಟ್ಟು, ಒಂದ ದಿನ ವಾಟ್ಸಪ್ ಸ್ಟೇಟಸ್ ಹಾಕೋದು ಬಿಟ್ಟು, ಒಂದ ದಿನ ಇನ್ಸ್ಟಾಗ್ರಾಮ್ ನೋಡೋದು ಬಿಟ್ಟು, ಒಂದ ದಿನ ಮಂದಿ ಬಗ್ಗೆ ಮಾತಾಡೋದು ಬಿಟ್ಟು, ಇನ್ನೊಬ್ಬರ ಬಗ್ಗೆ ಕಾಡಿಸೋದು ಬಿಟ್ಟು, ನಿಂದಿಸೋದು ಬಿಟ್ಟು, ನೀವು ನಿಜವಾಗ್ಲೂ ಇಂಥ ಮಟ್ಟಕ್ಕೆ ಬಂದು ಕೂತು ನಾಲ್ಕು ಪರಮಾತ್ಮನ ಮಾತು ಕೇಳಿದ್ರೆ ಆದ್ರೆ ನಿಮ್ಮ ಮನೆ ಮುಂದೆ ದೇವ್ರು ಇದ್ದ ಇರ್ತಾನ. ಎಟ್ಟು ನಿಯಮ ಮಾಡಿದ್ರೆ ಏನು, ಎಟ್ಟು ನಿತ್ಯ ಮಾಡಿದ್ರೆ ಏನೈತಿ? ಏನು ಕಸ ಗುಡಿಸ್ತಾ ಗುಡಿಸ್ತಾ ಕಸದೊಳಗ ಕಸ ಗುಡಿಸುವಾಗ ಬಂಗಾರ ಸಿಕ್ಕ್ರ ಆ ಬಂಗಾರನು ಕಸ ಅಂತ ತಿಳಿ ತಿಳಿದ ಕಸ ಗುಡಿಸಿದ್ಲಂತ. ಆಕೆ ಎಂತಹ ಅದ್ಭುತ ಮಾತನ್ನ ಹೇಳ್ತಾಳಪ್ಪ ಅಂತಂದ್ರೆ ಒಂದು ವಚನ ಕೇಳಬೇಕು ನೀವು, ಎಷ್ಟು ಚಂದ ಐತಿ. ಅರ್ಚನೆ ಪೂಜೆ ನೇಮವಲ್ಲ, ಅರ್ಚನೆ ಪೂಜೆ ನೇಮವಲ್ಲ, ಮಂತ್ರ ತಂತ್ರ ನೇಮವಲ್ಲ, ಧೂಪ ದೀಪಾರುತಿ ನೇಮವಲ್ಲ, ಪರದನ ಪರಸತಿ ಪರದೈವ ಕೆರಗದಿಪ್ಪುದೇ ನೇಮವಯ್ಯ ಶಂಭುಜಕ್ಕೇಶ್ವರ ಅಂತ. ಎಷ್ಟು ಚಂದ ಐತೆ ನೋಡಿದು, ಇದರ ಅರ್ಥ ಇಟ್ಟು ಚಂದ ಐತಲ್ಲ.
ಆ ಹೆಣ್ಮಗಳು, ಆ ತಾಯಿ ಸತ್ಯಕ್ಕ ಬರೀ ಕಸ ಗುಡ್ಸಕ್ಕೆ. ನಾವು ಪಿ ಎಚ್ ಡಿ ಮಾಡಿದ್ರು ಇಂಥ ವಚನ ಬರೆಯಕ್ಕೆ ಸಾಧ್ಯ ಇಲ್ಲ ನಮ್ಮ ಕಡೆ. ಪಿ ಎಚ್ ಡಿ ಮಾಡಿದ್ರು ಇಂಥ ವಚನ ಬರೆಯಕ್ಕೆ ಸಾಧ್ಯ ಇಲ್ಲ. ಬಸವಣ್ಣನ ಅನುಭವ ಅನುಭಾವ ಮಂಟಪ ಎಷ್ಟು ಘನಶಕ್ತಿಯನ್ನು ಹೊಂದಿತ್ತು ಅನ್ನಕ ಈ ವಚನ ಒಂದು ಕಾರಣ, ಈ ವಚನ ಒಂದು ನಿದರ್ಶನ. ನೋಡ್ರಿ ಎಷ್ಟು ಅದ್ಭುತ ಅರ್ಥ ಇದ್ರೊಳಗೆ ಅಡಕವಾಗೈತಿ ಅಂತಂದ್ರೆ ಎಷ್ಟು ಚಂದ ಹೇಳ್ತಾಳ ಒಬ್ಬ ಕಸ ಹುಡುಗ ಹೆಣ್ಮಗಳ್ರಿ. ನಾವು ಎಮ್ ಎ ಮಾಡೇವ್ರಿ, ಬಿ ಎಡ್ ಮಾಡೇವ್ರಿ, ಎಲ್ಲ ಮಾಡೇವ್ರಿ, ಖರೆ ನಮಗೊಂದು ವಚನ ಬರ್ಯಾಕೆ ಬರೋದಿಲ್ಲ. ಖರೆ ವಚನ ಎಷ್ಟು ಅದ್ಭುತ ಐತಿ. ಬರೀ ವಚನ ಹೇಳುವುದಷ್ಟೇ ಅಲ್ಲ, ವಚನ ಹೇಳುವುದಷ್ಟೇ ಅಲ್ಲ, ಅದರ ಜೊತೆಗೆ ನಡೆದಂತಹ ತಾಯಿ ಅದು ಸತ್ಯಕ್ಕ. ಸತ್ಯಕ್ಕ ಎಷ್ಟು ಚಂದ ಹೇಳ್ಯಾಳ ನೋಡ್ರಿ. ಅರ್ಚನೆ ಪೂಜೆ ನೇಮವಲ್ಲ. ನೀವು ನೇಮ ಮಾಡ್ತೇವು, ತಪಸ್ ಮಾಡ್ತೇವು, ಅದನ್ನು ಮಾಡ್ತೇವು, ಇದನ್ನು ಮಾಡ್ತೇವು ಅಂತ ಹೇಳ್ತಿರ್ತೀರಿ. ಯಾವುದು ನೇಮ? ಅರ್ಚನೆ ಪೂಜನೆ ನೇಮವಲ್ಲ, ಧೂಪ ದೀಪಾರುತಿ ನೇಮವಲ್ಲ. ಭಾಳ ಚಂದ ಪೂಜೆ ಮಾಡ್ಬೇಕಂತೇಳಿ ಹೂವು ತೊಗೊಂಬಂದಿರಿ, ಭಾಳ ಚಂದ ಪೂಜೆ ಮಾಡ್ಬೇಕಂತೇಳಿ ತುಪ್ಪದಾಗಿನೂ ಬತ್ತಿ ತೊಗೊಂಬಂದಿರಿ, ತುಪ್ಪದ ದೀಪ ಹಚ್ಚಿರಿ, ನೂರು ರೂಪಾಯಿ ಕೊಟ್ಟು ಉದ್ದಿನ ಕಡ್ಡಿ ತಂದಿರಿ, ಸಾವಿರ ರೂಪಾಯಿ ಕೊಟ್ಟು ಹೂವಿನ ಹಾರ ತಂದಿರಿ, ಐದುನೂರು ರೂಪಾಯಿ ಕೊಟ್ಟು ಎಲ್ಲ ಹನ್ ಹಣ್ಣು ತಂದಿರಿ. ಏ ತಮ್ಮ, ಏ ಸೌಂಡ್ ಅದನ್ನು ಚೇರ್ ಸೌಂಡ್ ಮಾಡಬೇಡಪ್ಪ. ಭಾಳ ಚಂದ ಹೇಳಕತ್ತಾರ. ಏನಂತ, ನೀವು ಸಾವಿರ ರೂಪಾಯಿ ಕೊಟ್ಟು ಹೂವು ತಗೊಂಬಂದ್ರಿ, ಸಾವಿರ ರೂಪಾಯಿ ಕೊಟ್ಟು ಹೂವು ತಗೊಂಬಂದ್ರಿ, ನೂರು ರೂಪಾಯಿ ಕೊಟ್ಟು ಉದ್ದಿನ ಕಡ್ಡಿ ತಗೊಂಬಂದ್ರಿ, ಐದುನೂರು ರೂಪಾಯಿ ಕೊಟ್ಟು ಐದು ಥರ ಹಣ್ಣು ತಗೊಂಬಂದ್ರಿ, ವಿಭೂತಿ ತಂದಿರಿ, ಕುಂಕುಮ ಇಟ್ಟಿರಿ, ಎಲ್ಲ ಇಟ್ಟರು ಬೇಕಾಗಿರೋದು ನೀರು, ನೀರನ್ನು ಇಟ್ಟಿರಿ, ಎಲ್ಲ ಮಾಡಿರಿ. ಚಲೋ ಪಂಚಾರತಿಗಳು, ಪಂಚ ಪಕ್ವಾನದ ಹಣ್ಣುಗಳು, ಪಂಚ ಪಕ್ವಾನದ ನೈವೇದ್ಯಗಳು ಎಲ್ಲ ಇಟ್ಟಿರಿ, ಚಲೋ ಬಂಗಾರ ಚರಗಿನ ಇಟ್ಟಿರಿ, ದೇವ್ರ ಮ್ಯಾಗ ನೀರು ಹಾಕಬೇಕಂತೇಳಿ ಇಟ್ಟಿರಿಲ್, ಎಲ್ಲ ಇಟ್ಟಿರಿ. ನೀರು ಐತಿ ಖರೆ, ನೀನ ಇಲ್ಲಂದ್ರ ನೀರಂದ್ರ ಏನ? ನೀ ಮೊದಲು ಇರು, ನೀ ಇರು, ನೀರು, ನೀನ ಇಲ್ಲಂದ್ರ ಪೂಜೆ ಎಲ್ಲಿದು? ಯಾವ ನೇಮ, ಯಾವ ನಿತ್ಯ, ಯಾವುದು ನಿತ್ಯ, ಯಾವುದು ನೇಮ? ಮೊದಲಲ್ಲಿ ಹೇಳಕತ್ತಾರ, ಇವು ಎಲ್ಲ ಹಣ್ಣುಗಳು ಇರುವ ಪೂರ್ವದಲ್ಲಿ, ನೈವೇದ್ಯ ಇರುವ ಪೂರ್ವದಲ್ಲಿ, ವಿಭೂತಿ ಇರುವ ಪೂರ್ವದಲ್ಲಿ, ಕುಂಕುಮ ಇಡುವ ಪೂರ್ವದಲ್ಲಿ, ಉದ್ದಿನ ಕಡ್ಡಿ ಬೆಳಗುವ ಇಡುವ ಪೂರ್ವದಲ್ಲಿ ನೀರು ಬಹಳ ಮುಖ್ಯ. ನೀರು ಇಡು ಪೂರ್ವದೊಳಗೆ ನೀ ಮೊದಲು ಪೂಜೆದೊಳಗಿದ್ರ ಈ ಪೂಜೆ ಸಾರ್ಥಕ ಆಗಾಕ ಸಾಧ್ಯ. ಇಲ್ಲ ಅಂದ್ರೆ ಎಲ್ಲಿ ಪೂಜೆ, ಎಲ್ಲಿ ಪೂಜೆ, ಯಾವುದು ಪೂಜೆ ಆಗೋದಿಲ್ಲ. ಅದಕ್ಕೆ ಇಲ್ಲಿ ಹೇಳ್ತಾ ಇರೋದಿಷ್ಟ. ಎಷ್ಟು ಅದ್ಭುತ ಹೇಳ್ತಾರ. ಸರಿಯಾಗಿ ಕೇಳಾಕತ್ತನ್ರಿ? ಕರೆ ಹೇಳ್ರಿ ಇಟ್ಟ ಕೇಳಾಕತ್ತೈತಿಲ್ರಿ? ಸೌಂಡ್ ಕರೆಕ್ಟ್ ಕೇಳ ಕ್ಲಿಯರ್ ಹಿಂದಿದ್ದವ್ರು. ಮತ್ತು ಆಮೇಲೆ ಪ್ರಶ್ನೆ ಕೇಳೋದೈತೆ, ಅದಕ್ಕೆ ಹೇಳಾಕತ್ತೇನೆ. ಮತ್ತು ನಿಮಗೆ ಬಂಗಾರ ಮೂರ್ತಿ ಸಿಗ್ಬೇಕಲ್ಲ.